Hello everyone, welcome back to my channel. ಜನವರಿ 22 ಅದ್ಭುತವಾದ ದಿನ. ಈ ದಿನ ಒಂದು ವಿಡಿಯೋ ವ್ಲಾಗ್ ಮಾಡೋಣ ಅಂದ್ಕೊಂಡು ಶುರು ಮಾಡಿದ್ದೀನಿ. ಇವತ್ತು ಶ್ರೀರಾಮನ ಬಾಲರಾಮನ ಪುನರ್ ಪ್ರತಿಷ್ಠಾಪನೆ ಒಂಥರ ಅದ್ಭುತ ಅಂತ ಎಲ್ರಿಗೂ ಅದ್ಭುತನೇ ಅಲ್ವಾ? ಸೊ ಮೈಯೆಲ್ಲ ಒಂಥರ ರೋಮಾಂಚನ ಆಗ್ತಾಯಿತ್ತು, ತುಂಬ ಖುಷಿ. ಎಷ್ಟೋ ವರ್ಷದಿಂದ ಕಾದುಕೊಂಡು ಬಂದಿರುವ ಒಂದು ಅದ್ಭುತ ಕ್ಷಣ, ಎಲ್ಲ ಹಿಂದೂಗಳು ಖುಷಿ ಪಡುವಂಥ ಈ ದಿನ. ಸೊ ನಾವು ಕೂಡ ಮನೆಯಲ್ಲಿ ಶ್ರೀರಾಮನಿಗೆ ಒಂದು ಪೂಜೆಯನ್ನು ಮಾಡಿ ಆರತಿ ಎಲ್ಲ ಬೆಳಗಿದ್ವಿ. ಹಾಗೆ ರೆಡಿಯಾಗಿ ಈಗ ಹೊರಗಡೆ ಬಂದ್ವಿ. ಹೊರಗಡೆ ಕುಂದಾಪುರದ ಎಲ್ಲ ದೇವಸ್ಥಾನದಲ್ಲೂ ಅನ್ನ ಸಂತರ್ಪಣೆ ಪ್ರೋಗ್ರಾಮ್ ಇಟ್ಕೊಂಡಿದ್ರು, ಭಜನಾ ಕಾರ್ಯಕ್ರಮ, ಹಾಗೆ ರಾತ್ರಿ ಹಣತೆ ಹಚ್ಚೋ ಪ್ರೋಗ್ರಾಮ್ ಎಲ್ಲ ಹಮ್ಮಿಕೊಂಡಿದ್ರು. ಈಗ ನಾವು ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನಕ್ಕೆ ಬಂದು ಅಲ್ಲಿಂದ ದೇವರ ದರ್ಶನ ಮಾಡಿಕೊಂಡು ಅನ್ನ ಛತ್ರಕ್ಕೆ ಹೋಗ್ತಾ ಇದ್ವಿ. ಇಲ್ಲಿ ರಾತ್ರಿಗೆ ಹಣತೆ ಎಲ್ಲ ಜೋಡಿಸಿ ಇಟ್ಟಿದ್ರು. ಹಾಗೆ ಅನ್ನದಾನ ಛತ್ರದಲ್ಲಿ ಅನ್ನ ಸಂತರ್ಪಣೆ ಕೂಡ ನಡೀತಾ ಇತ್ತು. ಸೊ ನಾವಿಲ್ಲಿ ಊಟ ಮಾಡಿಕೊಂಡು ಇಲ್ಲಿಂದ ಶ್ರೀರಾಮನ ಮಂದಿರಕ್ಕೆ ಹೋಗಬೇಕು ಅಂದ್ಕೊಂಡ್ವಿ. ಸೊ ಅಲ್ಲಿ ಊಟ ಮಾಡಿಕೊಂಡು ಈಗ ಹೋಗ್ತಾ ಇದ್ವಿ. ನೋಡಿ, ಬೀದಿ ಬೀದಿಯಲ್ಲಿ ಈ ಥರ ಎಲ್ಲ ಅಲಂಕಾರ ಮಾಡಿದರು. ಇನ್ನೂ ಒಂದು ವಿಶೇಷ ಅಂದರೆ ಇವತ್ತು ಕುಂದಾಪುರದ ಗಲ್ಲಿ ಗಲ್ಲಿಯಲ್ಲೂ ಕೂಡ ಜ್ಯೂಸ್ ವ್ಯವಸ್ಥೆ ಇತ್ತು. ಹಾಗೆಯೇ ಮಜ್ಜಿಗೆ ಇರ್ಬೋದು, ಆಟೋದವರು, ಪೆಟ್ರೋಲ್ ಬಂಕ್ನವರು, ಹೋಟೆಲ್ನವರು ಈ ರೀತಿ ಎಲ್ಲ ವ್ಯವಸ್ಥೆ ಮಾಡಿದರು. ಹಾಗೆ ದೇವಸ್ಥಾನದವರು ಲಡ್ಡು ಪ್ರಸಾದ ವಿತರಣೆ ಮಾಡ್ತಾಯಿದ್ರು. ದೇವಸ್ಥಾನವೆಲ್ಲ ಸುತ್ತಿ ಈಗ ಮನೆಗೆ ಬಂದು ನಾನು ಇವತ್ತು ಅಕ್ಕಿ ಪಾಯಸ ಮಾಡೋಣ ಅಂದ್ಕೊಂಡೆ. ಅದಕ್ಕೀಗ ಅಕ್ಕಿ ಪಾಯಸಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಅಯೋಧ್ಯೆಯಿಂದ ಬಂದ ಅಕ್ಷತೆಗಳನ್ನು ಸ್ವಲ್ಪ ಸೇರಿಸಿ ಅಕ್ಕಿ ಪಾಯಸ ಮಾಡಬೇಕು, ಹಾಗೆ ದೇವರಿಗೆ ನೈವೇದ್ಯ ಕೂಡ ಇಡೋಣ ಅಂತ. ನಾನು ಒಳಗಡೆ ಅಕ್ಕಿ ಪಾಯಸ ಮಾಡ್ತಾ ಇರುವಾಗ ಹೊರಗಡೆ ಸಂಜೆ ದೀಪ ಬೆಳಗಲಿಕ್ಕೆ ಹಣತೆ ಬತ್ತಿ ಮತ್ತು ಎಣ್ಣೆ ಹಾಕ್ತಾ ರೆಡಿ ಮಾಡ್ತಾ ಇದ್ದರು. ಇವತ್ತು ಹೊಸದಾಗಿರುವ 50 ಹಣತೆಯನ್ನು ಬೆಳಗಬೇಕು ಅಂದ್ಕೊಂಡು ರೆಡಿ ಮಾಡಿದ್ವಿ. ಹಾಗೆಯೇ ಹೊರಗಡೆ ನಮ್ಮ ಈ ಏರಿಯಾದ ರೋಡಲ್ಲಿ ನೋಡಬೇಕು, ಇವತ್ತು ರಸ್ತೆ ಎರಡೂ ಬದಿ 2 ಕಿಲೋಮೀಟರ್ ತನಕ ಹಣತೆಯನ್ನು ಇಟ್ಟು ದೀಪ ಬೆಳಗುವ ವ್ಯವಸ್ಥೆ ಮಾಡಿದರು. ಅದನ್ನೆಲ್ಲ ನಾನು ಆಮೇಲೆ ಶೇರ್ ಮಾಡ್ತೀನಿ. ಈ ಏರಿಯಾದ ವೈಬ್ಸ್ ಯಾವ ಥರ ಇದೆ ಅಂದರೆ ಇವತ್ತು ಫುಲ್ಲು ಶ್ರೀರಾಮ ಭಕ್ತಿ, ಮಕ್ಕಳ ಘೋಷಣೆ ಇರೋದು, ಜೈ ಶ್ರೀರಾಮ್ ಅಂತ ಓಡಾಡ್ತಾ ಇದ್ದರು. ಒಂಥರ ಮನೆಯ ಮುಂದೆ ಎಲ್ಲರೂ ಅವರವರ ಮನೆ ಮುಂದೆ ರಂಗೋಲಿ ಹಾಕಿದರು. ಹಾಗೆ ನಾನು ಕೂಡ ಹಾಕಿದ್ದೆ, ಅದನ್ನೆಲ್ಲ ವೀಡಿಯೋ ಮಾಡಲಿಲ್ಲ. ಸೊ ಒಂಥರ ಎಷ್ಟು ಖುಷಿ ಆಗ್ತಿದೆ ಅಂದರೆ ದೀಪಾವಳಿಯಲ್ಲೂ ಇಷ್ಟು ಈ ಥರ ವ್ಯವಸ್ಥೆ ಇರಲಿಲ್ಲ, ಈ ಥರ ಎಲ್ಲ ಹಣತೆ ಹಚ್ಚಿಲ್ಲ, ಅವರವರ ಮನೆ ಮುಂದೆ ಹಚ್ಚುತ್ತಿದ್ದರು. ಆದರೆ ಇವತ್ತು ನೋಡಬೇಕಿತ್ತು, ಅದನ್ನು ಹೇಳಲು ಸಾಧ್ಯವಿಲ್ಲ, ಆ ಥರ ಒಂದು ಮೂಮೆಂಟ್ ಇದೆ ಹೊರಗಡೆ. ಹಾಗೆ ಎಲ್ಲರ ಮನೆ ಎದುರುಗಡೆ ಕೂಡ ಎಲ್ಲರೂ ದೀಪ ಹಚ್ಚಿದರು. ಅಷ್ಟು ಖುಷಿಯಾಗುವ ಈ ದಿನ ಯಾವತ್ತೂ ಮರೆಯಲು ಸಾಧ್ಯ ಇಲ್ಲ ಅಂತ ನಾನೊಂದು ವಿಡಿಯೋ ಮಾಡಿಕೊಂಡೆ. ಪಾಯಸ ರೆಡಿ ಆದಮೇಲೆ ನಾವೆಲ್ಲ ರೆಡಿಯಾಗಿ ಹೊರಗಡೆ ದೀಪ ಹಚ್ಚಲಿಕ್ಕೆ ಬಂದ್ವಿ. ಹಾಗೆಯೇ ರೋಡಲ್ಲೂ ಕೂಡ ದೀಪ ಹಚ್ಚೋ ಕಾರ್ಯಕ್ರಮ ಶುರುವಾಯಿತು. ನಾವು ಒಳಗಡೆ ಹಚ್ಚಿದ ಮೇಲೆ ಹೊರಗಡೆ ರೋಡಲ್ಲಿ ಹಚ್ಚಬೇಕು. ಹಾಗೆ ಹೊರಗಡೆ ಎಲ್ಲ ಯಾವ ರೀತಿ ಇದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇಷ್ಟವಾದರೆ ಒಂದು ಲೈಕ್ ಮತ್ತು ಕಮೆಂಟನ್ನು ಮಾಡಿ. ಹಾಗೆ ಹೊಸಬರು ಯಾರಾದರೂ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ನಾವು ಹೊರಗಡೆ ಹೋಗೋಣ.
ಹೋಗಿಟ್ಟಿಗ ಅದಕ್ಕೆ ಒಳಗೆ ಗಾಳಿ ಅಲ್ಲ, ಹೌದು ಗಾಳಿಗೆ ನಂಗೆ
ನಮ್ಮ ಫೋನ್
ಖುಷಿ ಇಲ್ವಾ? ನಿಮ್ಗೆ ಬೇಕಾ?
ಬೇಡ, ಹಚ್ಚಿ.
ಇಲ್ಲೊಂದೆರಡು
ಹ್ಞೂ,
ಗಾಳಿ ಗಾಳಿ
ತಡ.
ನಂದು ಹಂಗೆ ಫೋಟೋ ತೆಗಿಕ್ಕ.
ಹಿಡ್ಕೋ ಒಳ್ಳೇದೇ ಆಗ್ತಲ್ಲ ಅನ್ಕೊಂಡು ಅದೇ ಒಳ್ಳೇದ ಆಸೆ ಅಷ್ಟೇ. ಮತ್ತೆ ಬಿಡಿ, ಆಪದ್ನ ಯಾರು ತಪ್ಸೋದು?
ಹಚ್ಚಿ ಹಚ್ಚಿ ಸರ್.
ಮತ್ತೆ ಹಚ್ತೀನಿ.
ಹೌದದ, ಕನ್ನಡದ ಬರ್ದೆ ಸಣ್ಣ ಕಟ್ಟಿದೆ.
ನಂಗೂ ಕೊಡಿ, ನಾನು ಎಲ್ಲ.
ಓದ ಓದ ಇದನ್ನು ತಕೊಂಡಲ್ಲ.
ಈಗ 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 ಒಳಗೆ ಹಚ್ಕೊಂಡು ನೀವು ಒಂದ್ಸಲ ಹೆರ್ಗ್ ಹೋಗಿ ಬನ್ನಿ ಮಾಡಿ.
ಅಮ್ಮ, ಅದ್ರದ್ದು ಬತ್ತಿ ಹೇಗೆ ತೆಗಿತ್ರ್ಯಾ?
ಹ್ಞೂ.
ನಾ ಎಷ್ಟು ಹತ್ತಿ ಬಂದೆ.
ರಶೀದ್ ಒಂದು ತೆಗಿ.
ದಶರಥನಂದನ ರಾಮ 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 ದಶಮುಖ ರಾಜ ರಾಮ ಪತಿತ ಪಾವನ ಸೀತಾರಾಮ ರಘುಪತಿ ರಾಘವ ರಾಜ ರಾಮ ಪತಿತ ಪಾವನ ಸೀತಾರಾಮ ರಘುಪತಿ ರಾಘವ ರಾಜ ಪತಿತ ಪಾವನ ಸೀತಾರಾಮ.
ಈ ದೇವಸ್ಥಾನ.
ವ್ಯವಸ್ಥೆ ಮಾಡಿ, ನಿಮ್ಗಾಗಿ ಮಾಡದ್ದ ಟಿಫಿನ್ ವ್ಯವಸ್ಥೆ ಮಾಡಿ ಬನ್ನಿ. ಪೂಜೆ ಪೂಜೆ ಮಾಡಿ ಬಪ್ಪ.
ರಾಮ ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ಎಲ್ಲೆಲ್ಲಿ ನೋಡಿದರಲ್ಲೇ ಶ್ರೀರಾಮ, ಎಲ್ಲೆಲ್ಲಿ ನೋಡಿದರಲ್ಲೇ ಶ್ರೀರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ, ಅಲ್ಲಿ ನೋಡಲು ರಾಮ ಶ್ರೀರಾಮ, ಇಲ್ಲಿ ನೋಡಲು ರಾಮ.
ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ.
ರಾಮಕೃಷ್ಣರು ಮನೆಗೆ ಬಂದ ಬಾಗಿಲ ತೆರೆಯಿರೋ. ಆಮೆ ಎತ್ತಿದಳಾರತೆಯ, ಎತ್ತಿದಳಾರತೆಯ, ಶ್ರೀ ಸತ್ಯಭಾಮೆ ಎತ್ತಿದಳಾರತೆಯ. ಗೋಕುಲದಲ್ಲಿ ಹುಟ್ಟಿ ಗೋವುಗಳನ್ನು ಕಾಯ್ದ, ಗೋಕುಲದಲ್ಲಿ ಹುಟ್ಟಿ
ಗೋವುಗಳನ್ನು ಕಾಯ್ದ
ಗೋಪಾಲ ಶ್ರೀಕೃಷ್ಣ ಪತಿಯಾಗಬೇಕೆಂದು
ಎತ್ತಿದಳಾರತಿಯ
ಶ್ರೀ ಸತ್ಯಭಾಮೆ ಎತ್ತಿದಳಾರತೆಯ, ಎತ್ತಿದಳಾರತೆಯ, ಶ್ರೀ ಸತ್ಯಭಾಮೆ ಎತ್ತಿದಳಾರತೆಯ. ಮಧುರೆಗೆ ಹೋಗಿ ಮಾವ ಕಂಸನ ಕೊಂದು, ಮಧುರೆಗೆ
ಹೋಗಿ ಮವ ಕಂಸನ ಕೊಂದು,
ಮಥುರೆಯ ಶ್ರೀಕೃಷ್ಣ ಪತಿಯಾಗಬೇಕೆಂದು ಎತ್ತಿದಳಾರತೆಯ ಶ್ರೀ ಸತ್ಯಭಾಮೆ ಎತ್ತಿದಳಾರತೆಯ. ಗೊಲ್ಲರ ಮನೆಯೋಳು ಹಾಲು ಮೊಸರು ಕದ್ದ, ಗೊಲ್ಲರ ಮನೆಯೋಳು
ಹಾಲು ಮೊಸರು ಕದ್ದ,
ಗೊಲ್ಲರ ಮನೆಯೋಳು ಹಾಲು ಮೊಸರು ಕದ್ದ, ಗೊಲ್ಲರ
ಮನೆಯೋಳು ಹಾಲು ಮೊಸರು ಕದ್ದ,
ಮಧುಸೂದನ ಕೃಷ್ಣ ಪತಿಯಾಗಬೇಕೆಂದು ಎತ್ತಿದಳಾರತೆಯ ಶ್ರೀ ಸತ್ಯಭಾಮೆ ಎತ್ತಿದಳಾರತೆಯ, ಎತ್ತಿದಳಾರತೆಯ ಶ್ರೀ ಸತ್ಯಭಾಮೆ.
ಫಲಹಾರವನ್ನ ತೆಗೆದುಕೊಳ್ಳುವವರು ಸಾಲಾಗಿ ಹೋಗಿ ಫಲಹಾರದ ಕೌಂಟರ್ನಲ್ಲಿ ಫಲಹಾರವನ್ನ ಪಡೆದುಕೊಳ್ಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ನಿಧಾನವಾಗಿ ಹೋಗಬೇಕು.